ತುಂಬ ಇಂಪಾರ್ಟೆಂಟ್ ಇವುಗಳನ್ನ ತಿಳ್ಕೊಳ್ಳೋದು. ಯಾಕಂದರೆ ನನ್ನ ಚಾನಲ್ನಲ್ಲಿ ನೋಡಿ ಈಗ ಬರೀ ಒಂದು ಇಪ್ಪತ್ತು ಸಬ್ಸ್ಕ್ರೈಬರ್ಸ್ ಏನೋ ಕಾಣ್ಬೋದು ನಿಮಗೆ. ಬಟ್ ಆದರೆ ನಾನು ಅರ್ನಿಂಗ್ ಮಾಡೋ ಸ್ಟೇಜಲ್ಲಿ ನಿಮಗೆ ಎಷ್ಟು ಸಬ್ಸ್ಕ್ರೈಬರ್ ಬೇಕೋ ಅದಕ್ಕಿಂತ ಡಬಲ್ ನಾನು ಸಂಪಾದನೆ ಮಾಡಿದ್ದೆ. ಬಟ್ ಆದರೆ ಅವರೆಲ್ಲರೂ ಕೂಡ ಈಗ ಕಳ್ಕೊಂಡಿದ್ದೀನಿ. ಸೊ ಈಗ ಮತ್ತೆ ನಾನು ಹೊಸದಾಗಿಂದ ಸ್ಟಾರ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಆ ತಪ್ಪುಗಳನ್ನ ನೀವು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಎಸ್, ಹಾಯ್, ನಾನು ನಿಮ್ಮ Single screen Naveen ಮಾತಾಡ್ತಾ ಇರೋದು. ವಿಷಯ ಏನಪ್ಪ ಅಂತ ಅಂದರೆ, ಸೊ ಅಂದರೆ ನಾನೊಂದು ವೀಡಿಯೋ ಹಾಕಿದ್ದೆ. ಏನಪ್ಪ ಅಂತ ಅಂದರೆ ಯೂಟ್ಯೂಬ್ನಲ್ಲಿರೋ ವೀಡಿಯೋಗಳನ್ನು ಹೆಂಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ. ಅದಕ್ಕೆ ಒಂದು ಆ್ಯಪ್ ಇದೆ. ಅದು ಯಾವ ಆ್ಯಪು ಅನ್ನೋದನ್ನೆಲ್ಲ ನಾನು ಇಲ್ಲಿ ಹೇಳೋಕ್ಕಾಗಲ್ಲ. ಸೊ ಅದನ್ನು ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಹೇಳಿದ್ದೀನಿ, ಅದನ್ನು ನೀವು ಬೇಕಾದರೆ ನೋಡ್ಬೋದು. ಆ್ಯಂಡ್ ಇಲ್ಲಿ ಏನಕ್ಕೆ ಹೇಳೋಕ್ಕಾಗಲ್ಲ ಅನ್ನೋದೇ ಈಗ ಹೇಳಬೇಕಾಗಿರೋ ವಿಷಯ. ಏನಪ್ಪ ಅಂತಂದರೆ, ಸೊ Community guidelines ಅಂತ ಒಂದು ರೂಲ್ಸ್ ಇದೆ. ಅದರಲ್ಲಿ ಏನಪ್ಪ ಅಂತಂದರೆ, ಈ ರೀತಿ ನಾವು ಈ ಆ್ಯಪ್ಗಳನ್ನು ಪ್ರಮೋಟ್ ಮಾಡೋ ಒಂದು ಆಪ್ಷನ್ ಇಲ್ಲ. ಅಂದರೆ ಇದು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇಲ್ಲದೇ ಇರೋ ಒಂದು ಆ್ಯಪ್ ಆಗಿರೋದ್ರಿಂದ ಸೊ ಅದಕ್ಕೆ ನಮಗೆ ಪರ್ಮಿಷನ್ ಕೊಡಲ್ಲ. ಸೊ ಇದೊಂದು ಕಾರಣದಿಂದ ನನ್ನ ಆ ವಿಡಿಯೋವನ್ನು ಯೂಟ್ಯೂಬ್ನವರು ನನ್ನ ಚಾನಲ್ನಿಂದ ತೆಗೆದುಹಾಕಿದ್ದಾರೆ. ಸೊ ಇದನ್ನು ನಾನು ಏನಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ತುಂಬ ಜನರಿಗೆ ತಮ್ಮ ಚಾನಲ್ಗೆ ಏನಕ್ಕೆ ಸ್ಟ್ರೈಕ್ ಬರ್ತಾ ಇದೆ ಅಥವಾ ತಮ್ಮ ಯೂಟ್ಯೂಬ್ನಿಂದ ಏನಕ್ಕೆ ವೀಡಿಯೋಗಳು ಡಿಲೀಟ್ ಆಗ್ತಾ ಇದೆ ಅಥವಾ ಚಾನಲ್ ಯಾಕೆ ಡಿಲೀಟ್ ಆಗಿದೆ ಅನ್ನೋದು ಗೊತ್ತಾಗಲ್ಲ. ಸೊ ಫಸ್ಟ್ ಆಫ್ ಆಲ್ ನಾನು ಈ ರೀತಿ ತುಂಬ ತಪ್ಪುಗಳನ್ನ ಮಾಡಿ ಸುಮಾರು ಹಣವನ್ನು ಗಣಿ ಗಳಿಸುವಂಥ ಸಮಯದಲ್ಲಿ ನನ್ನ ಚಾನಲ್ನ ಕಳ್ಕೊಂಡಿದ್ದೀನಿ. ಆದರೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ಅದಕ್ಕೆ ಹಾರ್ಡ್ಲಿ ನಾನು ಒಂದು ವರ್ಷ ಕಷ್ಟಪಟ್ಟಿದ್ದೀನಿ. ಸುಮಾರು ಮುನ್ನೂರಿಂದ ನಾನ್ನೂರು ವೀಡಿಯೋಸ್ಗಳು ಡಿಲೀಟ್ ಆಗಿದೆ. ಆ್ಯಂಡ್ ಸೊ ಈ ರೀತಿ ನಂದಂತಲ್ಲ, ತುಂಬ ಜನರ ಚಾನಲ್ಗಳು ಕೂಡ ಈಗ ಡಿಲೀಟ್ ಆಗ್ತಾ ಇದೆ. ಏನಕ್ಕಪ್ಪ ಅಂದರೆ ಈ ರೀತಿ ರೂಲ್ಸ್ಗಳು ಗೊತ್ತಿಲ್ಲದೆ ಇರೋದ್ರಿಂದ. ಫಾರ್ ಎಕ್ಸಾಂಪಲ್, ಯಾವ್ಯಾವ ರೀತಿ ಮಾಡೋದ್ರಿಂದ ನಮ್ಮ ಚಾನಲ್ಗೆ ಈ ಕಮ್ಯುನಿಟಿ ಗೈಡೆನ್ಸ್ ಸ್ಟ್ರೈಕ್ ಬರುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನಾನೊಂದು ಮಾಡಿದ ತಪ್ಪು ಅಂದರೆ ಈ ರೀತಿ ಪ್ಲೇಸ್ಟೋರಲ್ಲಿ ಅಥವಾ ಬೇರೆ ಯಾವುದೋ ಒಂದು ವೆಬ್ಸೈಟಲ್ಲಿರೋ ಆ್ಯಪ್ಗಳನ್ನ ಪ್ರಮೋಟ್ ಮಾಡೋದ್ರಿಂದ. ಆದರೆ ಪ್ಲೇಸ್ಟೋರಲ್ಲಿ ಇಲ್ಲ ಅಂದರೆ ಆ ಆ್ಯಪ್ಗಳು ಇಲ್ಲೀಗಲ್ ಅಂತಲೇ ಅರ್ಥ. ಸೊ ಈ ಆ್ಯಪ್ಗಳನ್ನ ಪ್ರಮೋಟ್ ಮಾಡಿದ್ರೆ ಅದು ಕೂಡ ಇಲ್ಲೀಗಲ್ ಅಂತಲೇ ಒಂದು ಕನ್ಸಿಡರ್ ಮಾಡ್ತಾರೆ ಯೂಟ್ಯೂಬ್ ಟೀಮ್ನವರು ಯೂಟ್ಯೂಬ್ ಟೀಮ್ನವರು ಆಯಿತಾ. ಸೊ ಸೆಕೆಂಡ್ ಒನ್ ಏನಪ್ಪ ಅಂತಂದರೆ, ಒಂದು ಪರ್ಸ್ನಲ್ ಇನ್ನೊಬ್ಬರು ಪರ್ಸ್ನಲ್ ಡಾಟಾಗಳನ್ನ ಹ್ಯಾಕ್ ಮಾಡೋವಂಥ ವಿಧಾನಗಳನ್ನ ನಾವೇನಾದರೂ ಹೇಳಿದರೆ ಅದು ಕೂಡ ಈ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕಲ್ಲೇ ಬರುತ್ತೆ, ಆಯಿತಾ. ಸೊ ಸೆಕೆಂಡ್ ಆಯಿತು. ಸೊ ಥರ್ಡ್ ಒನ್ ಏನಪ್ಪ ಅಂತಂದರೆ, ಸೊ ಮಿಸ್ಲೀಡಿಂಗ್ ಅಂದರೆ ಏನಪ್ಪ ಅಂತಂದರೆ, ನಾವು ತಮ್ಮನೇಲಲ್ಲಿ ಒಂದು ಹೇಳಿರ್ತೀನಿ, ಅಂದರೆ ನಾನು ಬೈಕನ್ನು ರೈಡ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ, ಓಕೆನಾ. ಬಟ್ ಯೂಟ್ಯೂಬ್ ಅಂದರೆ ಅದು ಆ ವಿಡಿಯೋನ ಓಪನ್ ಮಾಡಿದಾಗ ಅಲ್ಲಿ ಬೈಕ್ ಓಡಿಸೋದಿರಲ್ಲ, ಒಂದು ಸೈಕಲ್ ಓಡಿಸೋದೇನೋ ಹೇಳಿರ್ತೀನಿ. ಸೊ ಅದು ಕೂಡ ಮಿಸ್ಲೀಡಿಂಗ್ ಅಂತಲೇ ಆಗುತ್ತೆ. ಸೊ ಇದೆಲ್ಲ ನಮ್ಮ ಕಮ್ಯುನಿಟಿ ಗೈಡೆನ್ಸ್ ರೂಲ್ಸ್ ಏನಿದೆ ಯೂಟ್ಯೂಬ್ನವ್ರದ್ದು, ಸೊ ಇದನ್ನು ಬ್ರೇಕ್ ಮಾಡಿದ್ದು ಅಂತ ಕನ್ಸಿಡರ್ ಮಾಡಿ ನಮ್ಮ ಚಾನಲ್ಗೆ ಸ್ಟ್ರೈಕ್ ಕೊಡ್ತಾರೆ, ಆಯಿತಾ. ಸೊ ಓಕೆ, ಈಗ ನನ್ನ ಚಾನಲ್ಗೆ ಸ್ಟ್ರೈಕ್ ಬಂದಿದೆ. ಈಗ ನಾನು ತೊಂಬತ್ತು ದಿನದ ತನಕ ಯಾವುದೇ ರೀತಿಯ ಮಿಸ್ಟೇಕ್ಗಳನ್ನ ಅಂದರೆ ಮತ್ತೆ ಮಾಡುವಂಥ ಆಪ್ಷನ್ ಇಲ್ಲ. ಇನ್ ಕೇಸ್ ಮಾಡಿದರೆ ಸೊ ನನಗೆ ಇನ್ನೊಂದು ಆಪ್ಷನ್ ಇರುತ್ತೆ. ಸೊ ಸೆಕೆಂಡ್ ಆಪ್ಷನ್ ಇರುತ್ತೆ, ಆದರೆ ಅದು ಕೂಡ ತೊಂಬತ್ತು ದಿನದ ತನಕ ಎಕ್ಸ್ಟೆಂಡ್ ಆಗುತ್ತೆ, ಆಯಿತಾ. ಸೊ ಇನ್ ಕೇಸ್ ಆ ತೊಂಬತ್ತು ದಿನದೊಳಗೆ ಮತ್ತೊಂದು ಏನಾದರೂ ಮಾಡಿದರೆ ಈಗ ನನಗೆ ವಾರ್ನಿಂಗ್ ಬರಲ್ಲ, ಡೈರೆಕ್ಟ್ ಚಾನೆಲ್ ಏನಿದೆ ಅದು ಡಿಲೀಟ್ ಆಗುತ್ತೆ. ಫಸ್ಟ್ ಎರಡು ಸಲನೂ ಅವ್ರು ವಾರ್ನಿಂಗ್ ಕೊಡ್ತಾರೆ. ಏನಕ್ಕಪ್ಪ ಅಂದರೆ, ಸೊ ತೊಂಬತ್ತು ದಿನ ಏನು ಕೊಡ್ತಾರೆ ಅವರು, ಸೊ ಅದರಲ್ಲಿ ನಾವು ತಿಳ್ಕೊಳ್ಳಿ, ಇದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ, ಯೂಟ್ಯೂಬ್ ಅಂದರೆ ಏನು, ಯೂಟ್ಯೂಬ್ ರೂಲ್ಸ್ಗಳಂದರೆ ಏನು, ತುಂಬ ಜನರಿಗೆ ಗೊತ್ತಿರಲ್ಲ. ಇನ್ನು ತಿಳ್ಕೊಂಡಾಗ ನೆಕ್ಸ್ಟ್ ವೀಡಿಯೋಗಳನ್ನು ಸ್ವಲ್ಪ ಯೋಚನೆ ಮಾಡಿ ಅಪ್ಲೋಡ್ ಮಾಡ್ಬೋದು, ಇದರಿಂದ ಅವ್ರಿಗೂ ಎಫೆಕ್ಟ್ ಆಗಬಾರ್ದು ಅನ್ನೋದು ಅವ್ರ ಥಾಟ್ಸ್. ಬಟ್ ಆದರೆ ನಾವು ಇದನ್ನು ತುಂಬ ಸಲ ನೆಗ್ಲೆಕ್ಟ್ ಮಾಡ್ತೀವಿ. ಸೊ ನಾನು ಕೂಡ ಮಾಡಿರೋದು ಅದೇ ಮಿಸ್ಟೇಕನ್ನೇ. ಸೊ ಅದನ್ನು ನೀವು ಮಾಡಬೇಡಿ ಅಂತ ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಓಕೆ, ಡನ್, ಮತ್ತೆ ಸಿಗೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಜೈ.